ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯ ಭಾಗ್ಯ ತಂಗಿ ಪೂಜಾ ಕಲ್ಯಾಣೋತ್ಸವ ಭರ್ಜರಿಯಾಗಿ ನಡೀತಾ ಇದೆ. ಎಲ್ಲ ಅಡೆತಡೆ ದಾಟಿ ಭಾಗ್ಯ ಕುಸುಮ ಹೇಗಾದ್ರೂ ಮಾಡಿ ಪೂಜಾ ಮದುವೆ ಮಾಡಿಸಿಯೇ ಬಿಡಬೇಕು ಅಂತ ಪಣ ತೊಟ್ಟಿದ್ದಾರೆ. ಆದರೆ ಈ ಮದುವೆ ನಿಲ್ಲಿಸಲು ಭಾಗ್ಯ ಮನೆಯವರಿಗೆ ಬರುತ್ತಿರುವ ಸಂಕಷ್ಟ ಒಂದೆರಡಲ್ಲ. ಮೀನಾಕ್ಷಿ ಹಾಗೂ ಕನ್ನಿಕಾ ಎಲ್ಲಿಲ್ಲದ ಪ್ರಯತ್ನ ಮಾಡ್ತಾ ಇದ್ರೆ, ಮತ್ತೊಂದೆಡೆ ಭಾಗ್ಯಪತಿ ತಾಂಡವ್ ಕೂಡ ಹಾಲ್ಗೆ ಬಂದು ಮದುವೆ ನಿಲ್ಲಿಸಲು ಮುಂದಾಗಿದ್ದಾನೆ. ಆದರೆ ತಾಂಡವ್ಗೆ ರಾಮದಾಸ್ ಕಾಮತ್ ಸರಿಯಾಗಿ ಪಾಠ ಕಲಿಸಿದ್ದಾನೆ. ಈ ಮದುವೆ ಅದು ಹೇಗೆ ನಡೆಯುತ್ತೆ ಅಂತ ನಾನು ನೋಡ್ತೇನೆ ಎಂದು ನಿಲ್ಲಿಸಲು ತಾಂಡವ್ ಹಾಲ್ಗೆ ಬಂದಾಗ ಇದನ್ನು ಗಮನಿಸಿದ ಕುಸುಮ ತಾಂಡವ್ನನ್ನ ಎಳೆದುಕೊಂಡು ಒಂದು ರೂಮ್ಗೆ ಬಂದು ಹೊರಟು ಹೋಗು ಇಲ್ಲಿಂದ ಎಂದು ಎಂದಿದ್ದಾಳೆ. ಇದಕ್ಕೆ ಒಪ್ಪದ ವೈಷ್ಣವ್ ಜೊತೆ ಸೇರಿ ಕುಸುಮ ಕಟ್ಟಿ ಹಾಕೋಣ, ಅದು ಹೇಗೆ ಮದುವೆ ನಿಲ್ಲಿಸ್ತಾನೋ ನಾನು ನೋಡ್ತೇನೆ ಎಂದು ತಾಂಡವ್ನನ್ನ ಕುರ್ಚಿಯಲ್ಲಿ ಬಳ್ಳಿಯಿಂದ ಕಟ್ಟಿ ಹಾಕ್ತಾರೆ. ಆದ್ರೆ ಭಾಗ್ಯ ಮರುದಿನ ರೂಮ್ ಒಳಗೆ ಬಂದಾಗ ಅಲ್ಲಿ ತಾಂಡವ್ನನ್ನ ಕಟ್ಟಿ ಹಾಕಿರುವುದು ಕಾಣುತ್ತೆ. ಅಯ್ಯೋ, ನಿಮ್ಮನ್ನು ಯಾರು ಕಟ್ಟಿ ಹಾಕಿದ್ದು ಎಂದು ಭಾಗ್ಯ ಬಳ್ಳಿ ಬಿಚ್ಚುತ್ತಾಳೆ. ಆಗ ತಾಂಡವ್, ನನ್ನನ್ನೇ ಕಟ್ಟಿ ಹಾಕೋಕೆ ಹೇಳ್ತೀಯಾ, ಇದೆಲ್ಲ ನಿನ್ನದೇ ನಾಟಕ ಅಂತ ಗೊತ್ತು ನನಗೆ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗಲು ನಾನು ಬಿಡುವುದಿಲ್ಲ ಎಂದು ತಾಂಡವ್ ಮಂಟಪದ ಕಡೆ ಬಂದು ರಾಮದಾಸ್ ಬಳಿ ಭಾಗ್ಯ ಸರಿಯಿಲ್ಲ, ಆಕೆ ನನ್ನ ಲೈಫನ್ನೇ ಹಾಳು ಮಾಡಿದ್ಲು, ಆಕೆಯಿಂದಲೇ ನಾನು ಇಂದು ಈ ಪರಿಸ್ಥಿತಿಯಲ್ಲಿದ್ದೇನೆ, ನನ್ನ ಅಪ್ಪ ಅಮ್ಮನನ್ನ ನನ್ನಿಂದ ದೂರ ಮಾಡಿದ ಮನೆಹಾಳಿ ಆಕೆ, ಕಿಶನ್ ಜೊತೆ ಪೂಜಾನ ಮದುವೆ ಮಾಡಿಸಿದ್ರೆ ನಿಮ್ಮ ಕುಟುಂಬ ಒಡೆಯೋದು ಗ್ಯಾರಂಟಿ ಎಂದು ಹೇಳಿದ್ದಾನೆ. ಇದನ್ನೆಲ್ಲ ಕೇಳಿದ ರಾಮದಾಸ್ ಕಾಮತ್ ಭಾಗ್ಯಳನ್ನ ಕರೆದಿದ್ದಾನೆ. ತಾಂಡವ್ ಹೇಳಿದ್ದನ್ನೆಲ್ಲ ನಾನು ಕೇಳಿಸಿದೆ, ಈ ಮದುವೆ ನಡೆಯಲು ಸಾಧ್ಯವಿಲ್ಲ, ಕ್ಯಾನ್ಸಲ್ ಮಾಡೋಣ ಎಂದಿದ್ದಾರೆ. ಇದನ್ನ ಕೇಳಿ ಭಾಗ್ಯ ಮನೆಯವರಿಗೆ ಶಾಕ್ ಆಗಿದೆ. ಭಾಗ್ಯ ಹಾಗೂ ಕುಸುಮ ರಾಮದಾಸ್ ಅವರನ್ನ ಎಷ್ಟೇ ಕನ್ವಿನ್ಸ್ ಮಾಡಲು ಪ್ರಯತ್ನ ಪಟ್ಟರೂ ಅದು ಸಾಧ್ಯವಾಗಲಿಲ್ಲ. ಮದುವೆ ಕ್ಯಾನ್ಸಲ್ ಎಂದೊಡನೆ ಖುಷಿಯಾದ ತಾಂಡವ್ ಹಾಲ್ನಲ್ಲಿದ್ದ ಎಲ್ಲರ ಬಳಿ ಹೋಗಿ ಈ ಮದುವೆ ನಿಂತಿದೆ, ಮನೆಗೆ ಹೋಗಿ ಎಲ್ಲರೂ ಅಂದಿದ್ದಾನೆ. ಅಲ್ಲದೆ ಅಡುಗೆ ಮನೆಗೆ ಹೋಗಿ ಅಡುಗೆ ಯಾವುದೂ ಮಾಡುವುದು ಬೇಡ, ಈ ಮದುವೆ ಕ್ಯಾನ್ಸಲ್ ಆಗಿದೆ ಎಂದಿದ್ದಾನೆ. ಆದರೆ ಅವರು ಯಾರೂ ಕೂಡ ತಾಂಡವ್ ಹೇಳಿದ ಮಾತಿಗೆ ಕಿಂಚಿತ್ತೂ ಬೆಲೆ ಕೊಡುವುದಿಲ್ಲ. ಅವರೆಲ್ಲ ತಮ್ಮ ಕೆಲಸ ಮುಂದುವರೆಸಿದ್ದಾರೆ. ಇದರಿಂದ ಕೋಪಗೊಂಡ ತಾಂಡವ್ ಪುನಃ ರಾಮದಾಸ್ ಬಳಿ ಬಂದು ಈ ಮದುವೆ ನಿಂತಿದೆ ಅಂತ ಹೇಳಿದ್ರೆ ಯಾರೂ ನಂಬ್ತಾ ಇಲ್ಲ ಎಂದಿದ್ದಾನೆ. ಆಗ ರಾಮದಾಸ್, ಈಗ ಗೊತ್ತಾಯ್ತಾ, ನಿನ್ನ ಮಾತನ್ನ ಅವರೇ ನಂಬುತ್ತಿಲ್ಲ, ಇನ್ನು ನಾನು ನಂಬಬೇಕಾ? ನಿನ್ನ ಮಾತು ಕೇಳಿ ಈ ಮದುವೆ ನಾನು ಕ್ಯಾನ್ಸಲ್ ಮಾಡ್ಬೇಕಾ? ಭಾಗ್ಯ ಎಷ್ಟು ಒಳ್ಳೆಯ ಗುಣದವಳು ಅಂತ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು ಎಂದು ತಾಂಡವ್ಗೆ ಕೆನ್ನೆಗೆ ಬಾರಿಸಿದ್ದಾನೆ. ಅಷ್ಟೇ ಅಲ್ಲದೆ ಸೆಕ್ಯೂರಿಟಿ ಅವರನ್ನ ಕರೆದು ತಾಂಡವ್ನನ್ನ ಎಳೆದುಕೊಂಡು ಹೋಗಿ ಹೊರತಬ್ಬಿದ್ದಾರೆ. ಆದ್ರೆ ಈ ವಿಚಾರ ಯಾವುದೂ ಆದೀಶ್ವರ್ಗೆ ತಿಳಿದಿಲ್ಲ. ಸದ್ಯ ಮದುವೆ ನಿಲ್ಲಿಸುವ ತಾಂಡವ್ ಪ್ಲಾನ್ ಫ್ಲಾಪ್ ಆಗಿದೆ. ಅತ್ತ ಮೀನಾಕ್ಷಿ ಕನ್ನಿಕಾ ಸೈಲೆಂಟ್ ಆಗಿ ಏನೋ ಸ್ಕೆಚ್ ಹಾಕುವಂತಿದೆ. ಅವರೇನು ಮಾಡುತ್ತಾರೆ ಎಂಬುದು ನೋಡ್ಬೇಕಿದೆ. ಮತ್ತೊಂದೆಡೆ ಈ ಮದುವೆಗೆ ವೈಷ್ಣವ್ ಬಂದಿದ್ದು ಮುಂದಿನ ಸಂಚಿಕೆಯಲ್ಲಿ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಮಹಾಲಕ್ಷ್ಮಿ ಕೂಡ ಬರಲಿದ್ದಾರೆ.
Vishwavani T V Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.